ವಿದ್ಯಾರ್ಥಿನಿಯರ ಹಾಸ್ಟೆಲ್ ಕಾಮುಕನ ಕ್ಯಾಮೆರಾ ಕಣ್ಣು. ಬಾತ್ರೂಮ್ನಲ್ಲಿ ಕ್ಯಾಮೆರಾ ಇಟ್ಟು ವೀಕ್ಷಣೆ ಮಾಡ್ತಿದ್ದಂತಹ ಕಾಮುಕ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕೀಚಕ ಬಾತ್ರೂಮ್ನಲ್ಲಿ ಕ್ಯಾಮೆರಾವನ್ನ ಇಟ್ಟು ಈತ ವೀಕ್ಷಣೆ ಮಾಡ್ತಿದ್ನಂತೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಅಲ್ಪಸಂಖ್ಯಾತರ ಹಾಸ್ಟೆಲ್ಗೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಸ್ಥಳವನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಜೇವರ್ಗಿಯ ಶಾಂತಾನಗರದಲ್ಲಿರುವ ಅಲ್ಪಸಂಖ್ಯಾತರ ಹಾಸ್ಟೆಲ್ ಬಾತ್ರೂಮ್ನಲ್ಲಿ ಈ ಕಾಮುಕ ಕ್ಯಾಮೆರಾವನ್ನ ಇಟ್ಟು ವೀಕ್ಷಣೆ ಮಾಡ್ತಾ ಇದ್ನಂತೆ. ಹಾಸ್ಟೆಲ್ಗೆ ಹೊಂದಿಕೊಂಡಂತೆ ಇರುವಂತಹ ಮನೆಯಲ್ಲಿ ಈ ಆರೋಪಿ ವಾಸವಾಗಿದ್ದ. ಆರೋಪಿ ಸಲೀಂನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಸದ್ಯಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ. ಜೇವರ್ಗಿ ಪೊಲೀಸರು ಕಾಲೇಜ್ ವಿದ್ಯಾರ್ಥಿಯರ ಬಾತ್ರೂಮ್ ದೃಶ್ಯಗಳನ್ನ ಲೈವ್ ನೋಡ್ತಾ ಇದ್ನಂತೆ ಈ ಕಾಮುಕ. ಕಿರಾತಕ ಪಕ್ಕದಲ್ಲಿರುವ ತನ್ನ ಮನೆಯ ಮೇಲೆ ನಿಂತು ಕ್ಯಾಮೆರಾ ಅಳವಡಿಸಲಾಗಿರುವಂತಹ ಹುಡುಗಿಯ ಬಾತ್ರೂಮ್ ವಿಂಡೋ ಮುಂದೆ ಬಿಟ್ಟು ವೈಫೈ ಮೂಲಕ ನೋಡ್ತಾ ಇದ್ದಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಪ್ಲಾನ್ ಮಾಡ್ಕೊಂಡಿದ್ದಾನೆ, ಅದಾದ ಮೇಲೆ ಹಾಸ್ಟೆಲ್ ಬಾತ್ರೂಮ್ನಲ್ಲಿ ಕ್ಯಾಮೆರಾವನ್ನ ಇಟ್ಟಿದ್ದಾನೆ. ವೈಫೈ ಮೂಲಕ ಈತ ಮನೆಯಲ್ಲೇ ಕೂತು ಆ ದೃಶ್ಯಗಳನ್ನ ನೋಡ್ತಾ ಇದ್ನಂತೆ. ಈಗ ಸದ್ಯಕ್ಕೆ ಸಲೀಂನನ್ನ ಪೊಲೀಸರು ಬಂಧಿಸಿದ್ದಾರೆ, ವಶಕ್ಕೆ ಪಡ್ಕೊಂಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗ ಬಾತ್ರೂಮ್ನಲ್ಲಿನ ಕ್ಯಾಮ್ರಾ ಅಥವಾ ಆ ಸ್ಥಳವನ್ನ ಈಗ ಪೊಲೀಸರು ಮಹಜರು ಮಾಡ್ತಿದ್ದಾರೆ. ಶಾಂತಾನಗರದಲ್ಲಿರೋ ಅಲ್ಪಸಂಖ್ಯಾತರ ಹಾಸ್ಟೆಲ್ ಇದು. ಇದ್ರ ಪ್ರಮುಖವಾಗಿ ಇದು ಹುಡುಗಿಯರ ಹಾಸ್ಟೆಲ್. ಈ ಹುಡುಗಿಯರ ಹಾಸ್ಟೆಲ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಕೂಡ ಇರುವಂಥದ್ದು. ಈ ಹಾಸ್ಟೆಲ್ನ ಬಾತ್ರೂಮ್ನ ಒಳಗೆ ಈತ ಕ್ಯಾಮ್ರಾವನ್ನ ಇಟ್ಟಿದ್ದಾನೆ. ಆ ಕ್ಯಾಮ್ರಾವನ್ನ ಇಟ್ಟು ಅದಕ್ಕೆ ಹೊಂದಿಕೊಂಡಂತೆ, ಅಂದ್ರೆ ಹಾಸ್ಟೆಲ್ ಪಕ್ಕದಲ್ಲೇ ಇರುವಂತಹ ಮನೆಯಲ್ಲಿ ಈತ ವಾಸವಾಗಿದ್ದಾನೆ. ಆದ್ರೆ ಈತ ಯಾವಾಗ ಹೋಗಿ ಅಲ್ಲಿ ಇಟ್ಟ, ಏನ್ ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಲಭ್ಯ ಆಗ್ಬೇಕಾಗಿರುವಂಥದ್ದು. ಈಗ ಸದ್ಯಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ. ಅರುಣ್, ಏನಿದು ಪ್ರಕರಣ? ಈತ ಹೇಗೆ ಹಾಸ್ಟೆಲ್ ಬಾತ್ರೂಮ್ ಒಳಗೆ ಕ್ಯಾಮ್ರಾವನ್ನ ಇಟ್ಟ? ಯಾವ ರೀತಿಯಾಗಿ ಇವನು ಒಳಗ್ ಹೋಗಿದ್ದ? ಈ ಹಾಸ್ಟೆಲ್ಗೂ ಈತನಿಗೂ ಏನಾದ್ರೂ ಸಂಬಂಧ ಇದೆಯಾ?
ಹೌದು, ಏನಂತಂದ್ರೆ ಕಲಬುರಗಿಯ ಜೇವರ್ಗಿ ಪಟ್ಟಣದಲ್ಲಿರುವಂತಹ ಅಲ್ಪಸಂಖ್ಯಾತರ ಬಾಲಕಿಯರ ಮೆಟ್ರಿಕ್ ನಂತರದ ಹಾಸ್ಟೆಲ್ ನಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಈ ಹಾಸ್ಟೆಲ್ ಪಕ್ಕದ ಬಿಲ್ಡಿಂಗ್ ನಲ್ಲೇ ಈತ ಸಲೀಂ ಅನ್ನೋ ವ್ಯಕ್ತಿ ವಾಸ ಮಾಡ್ತಾನೆ. ಕಳೆದ ಹಲವು ತಿಂಗಳುಗಳಿಂದ ವಾಸ ಮಾಡ್ತಾ ಇರ್ತಾನೆ. ಆ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳ ಬಾತ್ರೂಮ್ ಇದೆ. ಆ ಬಾತ್ರೂಮ್ ಏನು ಕೆಳಗಡೆ ಬಾತ್ರೂಮ್ ಇರುವಂತದ್ದು, ಆ ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಈತ ಸಲೀಂ ಅನ್ನೋ ಒಂದು ವ್ಯಕ್ತಿ ವಾಸವಾಗಿರ್ತಾನೆ. ಆ ಬಾತ್ರೂಮ್ ಮತ್ತೆ ಆತನ ಮನೆಗೆ ಕಾಂಪೌಂಡ್ ಏನು ಅರ್ಧ ಅಡಿ ಅಷ್ಟೇ ಅದು ಒಂದು ಗ್ಯಾಪ್ ಇರೋದ್ರಿಂದ ಆ ಗ್ಯಾಪ್ ನಲ್ಲಿ ಅಮೆಜಾನ್ ನಲ್ಲಿ ಆರ್ಡರ್ ಮಾಡಿ ಒಂದು ಚಿಕ್ಕದಾದಂತ ಮ್ಯಾಗ್ನೆಟ್ ಇರುವಂತಹ ಒಂದು ಕ್ಯಾಮ್ರಾವನ್ನ ಏನು ಪರ್ಚೇಸ್ ಮಾಡ್ಕೊಂತಾನೆ. ಆ ಕ್ಯಾಮ್ರಾಕ್ಕೆ ಒಂದು ಪೈಪ್ ಮುಖಾಂತರ ಕ್ಯಾಮ್ರಾಕ್ಕೆ ಒಳಗಡೆ ಬಿಟ್ಟು ಆ ಪೈಪಿನ ಮುಂಭಾಗದಲ್ಲಿ 2 ರೂಪಾಯಿ ಕಾಯಿನ್ ಅನ್ನ ಇಟ್ಟು ಅದಕ್ಕೆ ಏನು ಗಮ್ಮಿಂದ ಅಂಟಿಸಿರ್ತಾನೆ. ಅದಾದ ಬಳಿಕ ಅದು ಕ್ಯಾಮ್ರಾಕ್ಕೆ ಮ್ಯಾಗ್ನೆಟ್ ಇರೋದ್ರಿಂದ ಕ್ಯಾಮ್ರಾವನ್ನ ಆ ಪೈಪ್ ತುದಿಗಿಟ್ಟು ಯಾವಾಗ ಎಲ್ಲಿ ಬಾಲಕಿಯರ ಏನು ಬಾತ್ರೂಮ್ ಇರುತ್ತೆ, ಆ ಬಾತ್ರೂಮ್ ಏನು ಸಮೀಪನೇ ಒಂದು ಬಾತ್ರೂಮ್ ಅನ್ನು ಕಿಟಕಿಯಿಂದ ಒಂದು ಕ್ಯಾಮ್ರಾನ ಒಳಗೆ ಬಿಟ್ಟಿರುವಂತದ್ದು. ಬೆಳಗ್ಗೆ ಎದ್ದ ತಕ್ಷಣ ಏನು ಅಲ್ಲಿನ ವಿದ್ಯಾರ್ಥಿನಿಯರು, ಹಾಸ್ಟೆಲ್ ಇದ್ದಂತ ವಿದ್ಯಾರ್ಥಿಗಳು ಆ ಒಂದು ಕ್ಯಾಮ್ರಾಕ್ಕೆ ಏನಂತಂದ್ರೆ ರೆಡ್ ಕಲರ್ ಲೈಟ್ ಅನ್ನ ಬ್ಲಿಂಕ್ ಆಗಿರುತ್ತೆ, ಬ್ಲಿಂಕ್ ಆಗ್ತಾ ಇರುತ್ತೆ. ಈ ಪೈಪ್ ಯಾವ್ದು ರೀತಿಯ ಪೈಪ್ ಅನ್ನ ಇಲ್ಲಿ ಇರ್ಲಿಲ್ಲ, ಆದ್ರೆ ಈ ರೀತಿಯ ಲೈಟ್ ಅನ್ನ ಬ್ಲಿಂಕ್ ಆಗ್ತದೆ ಅನ್ನೋದು ಎಲ್ಲೋ ಅನುಮಾನಗೊಂಡಂತ ವಿದ್ಯಾರ್ಥಿನಿಯರು ಹೊರಗಡೆ ಬಂದು ನೋಡಿದಾಗ ಒಂದು ಪೈಪಿನ ಮುಖಾಂತರ ಕೆಳಗೆ ಬಿಟ್ಟಿರುವಂತದ್ದು ಏನು ಗಮನಕ್ಕೆ ಬರುತ್ತೆ. ಅದಾದ ಬಳಿಕ ತಮ್ಮ ಹಾಸ್ಟೆಲ್ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ಗಳ ಮತ್ತೆ ಅವರ ವಾರ್ಡನ್ ಗಮನಕ್ಕೆ ತಗೊಂಡ್ಬರ್ತಾರೆ. ಅದಾದ ಬಳಿಕ ಆತನನ್ನ ಏನು ಮೇಲ್ಗಡೆ ರೂಮಲ್ಲಿ ಇದ್ದಂತ ವ್ಯಕ್ತಿ ಈ ತರ ಈ ರೀತಿ ಮಾಡಿದಾನಂತ ಅನುಮಾನಗೊಂಡು ಆತನ ರೂಮನ್ನ ಚೆಕ್ ಮಾಡಿದಾಗ ಅವನ ರೂಮಲ್ಲಿ ಒಂದು ಏನಂತ ಮ್ಯಾಗ್ನೆಟಿಕ್ ಅಳವಡಿಸುವಂತ ಒಂದು ಚಿಕ್ಕದಾದ ಒಂದು ಕ್ಯಾಮೆರಾ ಇರುತ್ತೆ. ಆ ಕ್ಯಾಮ್ರಾದಲ್ಲಿ ಆ ಬಾತ್ರೂಮ್ ಅಲ್ಲಿ ಬಂದಂತ ವಿದ್ಯಾರ್ಥಿನಿಯರನ್ನ ವೈಫೈ ಮುಖಾಂತರ ತಮ್ಮ ಮೊಬೈಲ್ ನಲ್ಲಿ ಪಿಕ್ಚರ್ಸ್ ಅನ್ನ ಸೇವ್ ಮಾಡ್ಕೊಂತಿದ್ದ. ಅಲ್ಲದೆ ಮತ್ತೆ ಲೈವ್ ಆಗು ಕೂಡ ಅದನ್ನ ನೋಡ್ತಾ ಇದ್ದ. ಈ ಒಂದು ಗೊತ್ತಾದ ತಕ್ಷಣ ವಿದ್ಯಾರ್ಥಿನಿಯರು ಆತನ ರೂಮ್ಗೆ ಹೋದಾಗ ಸಲೀಮನ ರೂಮಿನಲ್ಲಿ ಈ ರೀತಿ ಒಂದು 2 ರೂಪಾಯಿ ಕಾಯಿನ್ ಮತ್ತಿರುವಂತದ್ದು ಒಂದು ಪೈಪ್, ಅಲ್ಲದೆ ಮ್ಯಾಗ್ನೆಟಿಕ್ ಇರುವಂತಹ ಕ್ಯಾಮೆರಾ ಕೂಡ ಸಿಗುತ್ತೆ. ಅದಾದ ಬಳಿಕ ಪೊಲೀಸರಿಗೆ ಮಾಹಿತಿ ನೀಡುತ್ತೆ. ಪೊಲೀಸರು ಬಂದು ಆತನ ಅರೆಸ್ಟ್ ಮಾಡೋದು ಒಂದು ಹೈಡ್ರಾಮಾ ಕೂಡ ನಡೀತಾ ಇರುವಂತದ್ದು.
ಅರುಣ್ ಕುಮಾರ್, ಹಾಸ್ಟೆಲ್ನ ವಿದ್ಯಾರ್ಥಿನಿಯರಿಗೆ ಈ ಹಿಂದೆನೆ ಸಲೀಂ ಮೇಲೆ ಏನಾದ್ರೂ ಡೌಟ್ ಇತ್ತಾ? ಯಾಕಂದ್ರೆ ಏಕಾಏಕಿ ಈಗ ಸಲೀಂ ಮೇಲೆಯೇ ಹಾಸ್ಟೆಲ್ ವಿದ್ಯಾರ್ಥಿಗಳು ಆರೋಪ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೇಗ್ ಸಾಧ್ಯ? ಅದರಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಯಾವಾಗ ಗೊತ್ತಾಗುತ್ತೆ ಈತ ಕ್ಯಾಮ್ರಾವನ್ನ ಇಟ್ಟಿದ್ದಾನೆ ಅಥವಾ ಈತನೇ ಇಟ್ಟಿರೋದು ಅನ್ನುವಂತಹ ವಿಚಾರ ಹೇಗ್ ಬೆಳಕಿಗೆ ಬರುತ್ತೆ?
ಬೆಳಗಿನ ಜಾವ 7 ಗಂಟೆ ಸುಮಾರಿಗೆ ಇವರು ವಿದ್ಯಾರ್ಥಿನಿಯರು ಬ್ರಷ್ ಮಾಡ್ತಾ ಬಾತ್ರೂಮ್ ಅಲ್ಲಿ ಹೋಗ್ತಾರೆ. ಬಾತ್ರೂಮ್ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಕಿಟಕಿಯಲ್ಲಿ ರೆಡ್ ಕಲರ್ ಲೈಟ್ ಅನ್ನು ಬ್ಲಿಂಕ್ ಆಗ್ತಾ ಇರುತ್ತೆ ಎಲ್ಲೋ ಒಂದ್ ಕಡೆ. ಯಾಕಂದ್ರೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿ, ಕಾಲೇಜ್ ವಿದ್ಯಾರ್ಥಿನಿಯರಲ್ಲಿ ಏನು ವಾಸ ಮಾಡೋದ್ರಿಂದ ಒಂದು ಬ್ಲಿಂಕ್ ಲೈಟ್ ಅನ್ನು ಬ್ಲಿಂಕ್ ಆಗ್ತಿರುವಂತ ಸಂಶಯಗೊಂಡು ಇಲ್ಲಿ ಏನಾದ್ರು ಏನೋ ಕ್ಯಾಮ್ರಾನ ಏನು ಅಳವಡಿಸಲಾಗಿದೆ ಅನ್ನೋ ಒಂದು ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿ ಅದಾದ ಬಳಿಕ ಪರಿಶೀಲನೆ ಮಾಡಂತ ಮುಂದಾದಂತ ಸಂದರ್ಭದಲ್ಲಿ ಈ ಒಂದು ವ್ಯಕ್ತಿ, ಯಾಕಂತಂದ್ರೆ ಆ ಇಡೀ ಬಿಲ್ಡಿಂಗ್ ಅನ್ನೆಲ್ಲ ಪಕ್ಕದಲ್ಲಿ ಇರುವಂತದ್ದು ಒಂದೇ ಬಿಲ್ಡಿಂಗ್, ಆ ಕಡೆಯೂ ಬಿಲ್ಡಿಂಗ್ ಯಾವುದೇ ರೀತಿಯ ಒಂದು ಕಟ್ಟಡಗಳೆಲ್ಲ ಇಲ್ಲಿ ಇಲ್ಲ. ಆ ರೂಮಲ್ಲಿ ಯಾರು ವಾಸ ಮಾಡ್ತಾನೆ. ಹಾಗಾಗಿ ಆತನನ್ನು ಅನುಮಾನಗೊಂಡು ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಆತನ ರೂಮಲ್ಲಿ ಕೂಡ ಈ ಒಂದು ಏನು ಪ್ಲಾಸ್ಟಿಕ್ ಪೈಪ್, ಅದಕ್ಕೆ ಅಂಟಿಸಿದ್ದಂತ 2 ರೂಪಾಯಿ ಕಾಯಿನ್ ಮತ್ತೆ ಮ್ಯಾಗ್ನೆಟಿಕ್ ಹೊಂದಿರುವಂತಹ ಕ್ಯಾಮ್ರಾ ಕೂಡ ಸಿಗುತ್ತೆ. ಅದಾದ ಬಳಿಕ ಈತನನ್ನ ಬಂಧಿಸಲು ಮುಂದಾದಾಗ ಹೈಡ್ರಾಮಾನ ಕೂಡ ಕ್ರಿಯೇಟ್ ಮಾಡ್ತಾರೆ. ಆತ ಸಲೀಮ್ಗೆ ಈಗಾಗಲೇ ಮದುವೆ ಆಗಿರುವಂತದ್ದು, 3 ಜನ ಮಕ್ಕಳು ಕೂಡ ಇದ್ದಾರೆ. ಅಷ್ಟಾದ್ರೂ ಕೂಡ ಈತ ಏನಂತಂದ್ರೆ ಜೇವರ್ಗಿ ಪಟ್ಟಣದಲ್ಲಿ ಬೆಳ್ಳುಳ್ಳಿ ವ್ಯಾಪಾರ ಮಾಡ್ಕೊಂಡು ವಾಸ ಮಾಡ್ತಿರ್ತಾನೆ. ಆ ವಾಸ ಮಾಡಿದಂತ ಸಂದರ್ಭದಲ್ಲಿ ಈತನೇನು ಈ ರೀತಿ 2 ದಿನಗಳ ಹಿಂದೆ ಕೂಡ ಆ ಬಾತ್ರೂಮ್ ಪಕ್ಕದಲ್ಲಿ ಯಾರೋ ಬಂದು ಹೋದಂತ ಏನು ಹೋದಂಗೆ ಅನ್ಸುತ್ತೆ. ಅದಾದ ಬಳಿಕ ಈ ಹಾಸ್ಟೆಲ್ ಸುತ್ತಮುತ್ತ ಯಾರಾದರೂ ಓಡಾಡ್ತಾ ಇದ್ರ ಅನುಮಾನ ಕೂಡ ಅಲ್ಲಿ ವಿದ್ಯಾರ್ಥಿನಿ ಬರುತ್ತೆ. ಅದಾದ ಏನು ಇಂದು ಬೆಳಗಿನ ಜಾವ 7 ಗಂಟೆಗೆ ಸುಮಾರಿಗೆ ಈ ರೀತಿ ಒಂದು ಬ್ಲಿಂಕ್ ಆಗ್ತಂತಹ ಒಂದು ಕ್ಯಾಮ್ರಾ ಏನು ಕಾಣುತ್ತೆ. ಅದಾದ ಬಳಿಕ ಅವರನ್ನು ಎಲ್ಲರೂ ಕೂಡ ವಿದ್ಯಾರ್ಥಿನಿಯರು ಮತ್ತು ಹಾಸ್ಟೆಲ್ನ ಸಿಬ್ಬಂದಿಗಳು ಎಲ್ಲರೂ ಸೇರಿ ಮೇಲ್ಗಡೆ ಹೋದಂತ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಇದು ಬೆಳಕಿಗೆ ಬಂದಿರುವಂತದ್ದು. ಈಗ ಸದ್ಯ ಆತನನ್ನ ಸಲೀಮನನ್ನ ಜೇವರ್ಗಿ ಪೊಲೀಸರು ಬಂಧಿಸಿ ಆತನನ್ನ ಈಗ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಅಂತ.
ಓಕೆ, ಧನ್ಯವಾದಗಳು ಅರುಣ್ ಕುಮಾರ್ ತಮ್ಮೆಲ್ಲ ಮಾಹಿತಿಗಾಗಿ.
ಒಟ್ಟಾರೆಯಾಗಿ ಈಗ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಈ ಸಲೀಂನ ಮೇಲೆ ಯಾಕೆ ಅನುಮಾನ ಬಂತು, ಈತನೇ ಕ್ಯಾಮ್ರಾ ಇಟ್ಟಿರಬಹುದಾ ಅನ್ನುವಂತಹ ಅನುಮಾನವನ್ನ ಯಾಕೆ ವ್ಯಕ್ತಪಡಿಸಿದ್ರು, ಈ ವಿಚಾರ ಕೂಡ ಈಗ ಪೊಲೀಸ್ ತನಿಖೆಯಿಂದಷ್ಟೇ ಬಯಲಾಗಬೇಕು. ಒಟ್ಟಾರೆಯಾಗಿ ಈತ ಮನೆಯಲ್ಲೇ ಕುಳಿತು ಆ ದೃಶ್ಯಗಳನ್ನ ವೀಕ್ಷಣೆ ಮಾಡ್ತಾ ಇದ್ದ. ಸದ್ಯಕ್ಕೀಗ ಪೊಲೀಸರ ವಶದಲ್ಲಿದ್ದಾನೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ನೋಡೋಣ ಏನಾಗುತ್ತೆ ಮುಂದಕ್ಕೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.